K R S ಪಕ್ಷದಿಂದ ಕೊಳ್ಳೇಗಾಲ ತಾಲೂಕು ಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ MGNREGA ಯೋಜನೆಯಲ್ಲಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರಿಗೆ ಕಳೆದ ಮೂರು ತಿಂಗಳಿಂದ ಎನ್ಎಂಆರ್ ಹಣ ಪಾವತಿ ಆಗದೇ ಇರುವ ವಿಚಾರ ತಿಳಿದು ಪಕ್ಷದ ಚಾಮರಾಜನಗರ ಜಿಲ್ಲಾಧ್ಯಕ್ಷರಾದ ಶ್ರೀ ಗಿರೀಶ್ ರವರು ಪಾಳ್ಯ ಪಂಚಾಯಿತಿ ಪಂಚಾಯಿತಿ ಅಧಿಕಾರಿಗಳನ್ನು ಕೂಡಲೇ ಹಣ ಪಾವತಿಸುವಂತೆ ಕೋರಿ ಕೂಲಿ ಕಾರ್ಮಿಕರಿಗೆ ಅಧಿಕೃತವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದೃಢೀಕರಣ ಮಾಡಿರುವ ಎನ್ಎಂಆರ್ ಹಾಜರಾತಿ ದೃಢೀಕರಿಸಿದ ಪ್ರತಿ ಎಲ್ಲ ಕಾರ್ಮಿಕರಿಗೆ ನೀಡಿ ಆನ್ಲೈನ್ ಮುಖಾಂತರ ನೇರವಾಗಿ ಕಾರ್ಮಿಕರ ಖಾತೆಗೆ ವಿಳಂಬ ಧೋರಣೆ ಬಿಟ್ಟು ಪ್ರಾಮಾಣಿಕವಾಗಿ ಕಾರ್ಮಿಕರ ಖಾತೆಗೆ ಹಣ ಬಂದ ಕೂಡಲೇ ವರ್ಗಾಯಿಸುವ ಕುರಿತು ಪಂಚಾಯಿತಿ ಅಧಿಕಾರಿಗಳು ತಿಳಿಸಿದರು. ಕೆಆರ್ಎಸ್ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ದೊಡ್ಡ ಇಂಗ್ಲವಾಡಿ ಜಯಶಂಕರ್ ಗೌಡರು ಹಾಗೂ ಜಿಲ್ಲಾ ಕಾರ್ಯದರ್ಶಿ ದೊಡ್ಡ ಇಂಗ್ಲವಾಡಿ ಶಿವಶಂಕರ್ ಹಾಗೂ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಆದ ಪಾಳ್ಯ ಶಿವು ರವರು ಇದ್ದರು. Bureau report, Rashtra Dhwani news Kannada, Chamarajanagar ಜಿಲ್ಲಾಧ್ಯಕ್ಷರಾದ ಶ್ರೀ ಗಿರೀಶ್.
ಅವರು ಎಷ್ಟು ದಿನ ಪೇಮೆಂಟ್ ಬರಬೇಕು?
ಹದಿನೈದು ದಿನ.
ಹದಿನೈದು ದಿನ ಬರಬೇಕು.
ಮಸ್ತ್ ನಾಯ್ಕ.
ನೀವು ನಿಮ್ಮ ಹೆಸರು?
ಬಸವಣ್ಣ.
ಬಸವಣ್ಣ ನಾಯ್ಕ. ನಿಮ್ಗೆ ಎಷ್ಟು ದಿನ ಬರಬೇಕು?
ನಮ್ಗೆ ಇಪ್ಪತ್ತ ಮೂರು ದಿವಸ ಬರಬೇಕು.
ಇಪ್ಪತ್ತ್ಮೂರು ದಿನ ಬರಬೇಕು. ನಿಮ್ದು ಅಟೆಂಡೆನ್ಸ್ ಕೊಟ್ಟಿದ್ದಾರೆ ಸಂಪೂರ್ಣವಾಗಿ. ಅಟೆಂಡೆನ್ಸ್ ದೃಢೀಕರಣ ಮಾಡ್ಕೊಂಡಿದ್ದಾರೆ. ನಿಮಗೆ ಪೇಮೆಂಟ್ ಬರಲ್ಲ, ಬರುತ್ತೆ, ಏನು ಒಂದಿಷ್ಟು ದಿನ ವಿಳಂಬ ಆಗಿದೆ. ಅಲ್ಲಿ ಕೇಂದ್ರದಿಂದ ಪೇಮೆಂಟ್ ಆಗಬೇಕು. ಹಣಕಾಸಿನ ಇದು ಬಂದಾಗ ನಿಮ್ಗೆ ಆಗುತ್ತೆ. ನಿಮ್ಮ ಹೆಸರು ಸರ್?
ಆಯ್ತು, ನಮ್ಮ ಹೆಸ್ರು ನಿಲ್ಸಕ್ಕೆ ಸರ್.
ನಿಂಗ್ಸೆಟ್ಟಿ. ನಿಂಗ್ಸೆಟ್ಟಿ, ನಿಮ್ದು ಎಷ್ಟು ದಿನ ಬರಬೇಕು ಸರ್ ಪೇಮೆಂಟ್?
ನಿಮ್ಗೆ ಕೊಟ್ಟಿದ್ದೀರ ಸರ್ ಈಗ?
ಅದೇ ಅದೇ ಇಪ್ಪತ್ತ್ಮೂರು ದಿನ, ಇಪ್ಪತ್ತೊಂದು ದಿನ ಅಂತಾನೆ ಹೇಳಿದ್ರಿ ಅಲ್ವಾ?
ಬಾಯಲ್ಲಿ ಹೇಳು ಬಾಯಲ್ಲಿ.
ಇಪ್ಪತ್ತೊಂದು ದಿನ ಸರಿ ಅಲ್ವಾ? ಇಪ್ಪತ್ತೊಂದು ದಿನ ಬರಬೇಕು. ಅದು ಅಟೆಂಡೆನ್ಸ್ ಶೀಟ್ ಕೊಟ್ಟಿದ್ದಾರೆ. ಅದೆಲ್ಲೂ ಹೋಗೋದಿಲ್ಲ ಪೇಮೆಂಟು, ತಲೆ ಕೆಡಿಸ್ಕೊಬೇಡಿ. ಮಿಕ್ಕಿದ್ದು ಏನು ಬೇಕಾದ್ರೂ ಮಾಹಿತಿ ಕೊಡ್ತಾರೆ ಅವರು, ಸ್ಪಂದಿಸ್ತಾರೆ. ಪಿ ಡಿ ಅವರು ಸ್ಪಂದಿಸ್ತೀನಿ, ಕೆಲಸ ಮಾಡ್ಕೊಡ್ತೀನಿ ಸರ್ ಅವ್ರದ್ದಂತ ಹೇಳಿದ್ದಾರೆ. ಖಂಡಿತ ಪೇಮೆಂಟ್ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ನಮ್ಮ ಶಿವ ಅವರು ಇದ್ದಾರೆ. ಶಿವ ನಮ್ಮದೇ ಪಕ್ಷದ ಕಾರ್ಯಕರ್ತರಾಗಿರ್ತಕ್ಕಂಥ ಶಿವ ಅವರು ಶಿವ ಅವರು ಇದ್ದಾರೆ. ಇದರ ಜವಾಬ್ದಾರಿಯನ್ನ ಇವ್ರಿಗೆ ವಹಿಸಲಾಗಿದೆ. ಇವರು ಇವರು ಅದನ್ನ ಇದನ್ನ ಪೇಮೆಂಟ್ ಮಾಡಿಸಿ ಇದನ್ನ ಫಾಲೋ ಅಪ್ ಮಾಡಿ ಇದರ ಪೇಮೆಂಟ್ ಮಾಡಿಸೋ ಜವಾಬ್ದಾರಿನ ಶಿವ ವಹಿಸ್ತಾ ಇದ್ದೀವಿ. ದಯವಿಟ್ಟು ಶಿವ ಅವರು ದಯವಿಟ್ಟು ಅವ್ರಿಗೆ, ಅವ್ರ ಅನಕ್ಷರಸ್ಥರು, ಅವ್ರಿಗೇನು ಗೊತ್ತಾಗೋದಿಲ್ಲ.
ಸರಿ ಸರ್, ನಾವು ಮಾಡ್ಕೊಡ್ತೀವಿ ಸರ್.
ಹಾಗಾಗಿ ನೀವು ಅವ್ರ ಪರವಾಗಿ ನಿಂತು ಅದನ್ನ ಪೇಮೆಂಟ್ ಮಾಡಿಸೋ ಜವಾಬ್ದಾರಿ ನಿಮ್ದಾಗಿರುತ್ತೆ.
ನಾವು ಮಾಡಿಸ್ಕೊಡ್ತೀವಿ.
ಇವತ್ತು ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಇನ್ನು ಸಾಹೇಬ್ರಿಗೊಂದು ಹೇಳೋರ ಇಲ್ಲೆಲ್ಲ ಇದು ಮಾಡ್ಕೊಡ್ತೀವಿ. ಪಂಚಾಯತಿ ಪರವಾಗಿ ಅವರು ನಮ್ಗೆ ಮಾಹಿತಿ ಕೊಟ್ಟು.
ಯಜಮಾನ್ರೆ, ಈಗ ಪೇಮೆಂಟ್ ಬಂದ ತಕ್ಷಣ ಆಗುತ್ತೆ ನಿಮ್ಗೆ. ಕೂತ್ಕೊಳ್ಳಿ, ಬರ್ರಿ ಬರ್ರಿ ಸರ್, ಅವ್ರು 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 ನೀವು ಬರ್ರಿ, ನೀವು ಬರ್ರಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ.
ಇರಿ ಇರಿ ಸರ್, ಇರಿ, ನಂಬರ್ ಕಳಿಸ್ಕೊಡ್ತಾರೆ.
ನೋಡಿ ಸರ್, ಇವ್ರದ್ದು ಏನು ದುಡ್ಡು ಬಂದಿಲ್ಲ, ಮೂರು ತಿಂಗಳಾಯ್ತು.
ಇದು
ಎಷ್ಟು ಹೆಚ್ಚು ಕಮ್ಮಿ ಆರುವರೆ ಸಾವಿರ ಬರ್ತದೆ.
ಯಾವಾಗ ಮಾಡಿರೋದು ಇದು?
ಗಿರಿಕೆರೆ ಎರಡು, ದೇವಸ್ಥಾನಕ್ಕೆ ಮೂರು,
ಹಾಂ. ಹಾಂ.
ಅಲ್ಲಿ ಉಪ್ಪಿಗೆ ಇದು ಯಾವುದಪ್ಪ ಅದು?
ಶಿಶುವಾರ.
ಈಶ್ವರ ಅಲ್ಲೊಂದು, ಇಲ್ಲಿ ಸಾಕಲ್ಲಿ ಇದು.
ಹ್ಞೂ. ಟ್ಯಾಂಕಿ ಇರೋದು.
ಹಾಂ.
ಟ್ಯಾಂಕಿ ಟ್ಯಾಂಕಿ.
ಹಾಂ, ಟ್ಯಾಂಕಿ ಎರಡು. ಇಲ್ಲಿ ಇದು ಯಾವುದಪ್ಪ ದೇವಸ್ಥಾನ?
ಒಟ್ಟು ಎಷ್ಟಿದೆ?
ಒಟ್ಟು ಅವ್ರದ್ದು ಎಷ್ಟಿದ್ದು ನಿಮ್ಮದು?
ಎಷ್ಟಿದೆ ಪೆಂಡಿಂಗು?
ಇಪ್ಪತ್ನಾಲ್ಕು ಆಳ ನೋಡಿ.
ಮೂವತ್ತಾ? ಎಷ್ಟು ಕಾಳು?
ಎಷ್ಟು?
ಇಪ್ಪತ್ತ
ಎಷ್ಟು ಕಾಳು?
ಇಪ್ಪತ್ನಾಲ್ಕು ಬಿಡ್ತೇ ಇಲ್ಲ.
ಆಳು ಆಳು ಎಷ್ಟು ಅಂತ ಎಷ್ಟು ಆಳು?
ಇಪ್ಪತ್ತೊಂದಾ?
ಇಪ್ಪತ್ತೊಂದು ಆಳು ನೋಡಿ ಅಲ್ಲಿ ಯಾವ
ಅಷ್ಟು ಆಳಕ್ಕೆ ಬಿಟ್ಟೇ ಇಲ್ಲ ಸರ್ ನಾವು.
ಇಪ್ಪತ್ನಾಲ್ಕು ಆಳು ಅದಾವ.
ಅಲ್ಲ, ಎಷ್ಟು ದಿನ ಕೆಲಸ ನಡೆದಿದೆ?
ದಿನ ದಿನ ನಡೆದಿರೋದು ನೋಡಿ.
ತೆಗಿ ಅದು, ಇದು ತೆಗೆದುಕೊಡಿ ಅದು.
ದಿನ ಲೆಕ್ಕ ಹಾಕಲಿ. ನಾವು ನಮ್ಮ ಮಾಡೋ ಕೆಲಸ ತೋರಿಸ್ತೀನಿ ಬೇಕಾದ್ರೆ ಲೆಕ್ಕ ಬೇಕಾದ್ರೆ.
ಹಾಂ. ಎಷ್ಟು ತಿಂಗಳು, ಎಷ್ಟು ದಿನ ಆಯಿತು ಮಾಡಿ?
ಮೂರು ತಿಂಗಳ ಮೇಲೆ ಸರ್.
ಮಾಡಿ ಮೂರು ತಿಂಗಳು.
ಮೂರು ತಿಂಗಳ ಮೇಲಾಯ್ತು.
ಹಾಂ ಹಾಂ.
ಏನು ಸರ್, ಮೂರು ತಿಂಗಳ ಮೇಲಾಯ್ತು?
ಮೂರು ತಿಂಗಳ ಮೇಲಾಗಿದೆ, ಅಷ್ಟು ಪೆಂಡಿಂಗ್ ಇಲ್ಲ ಅನ್ಸುತ್ತಲ್ಲ?
ಹಾಂ
ಹಾಂ.
ಮೂರು ತಿಂಗಳ ಮೇಲಾಗಿದೆಯಾ?
ಹಾಂ.
ಹಾಂ.
ಈ ಇಪ್ಪತ್ತೊಂದು ದಿನ ಮಾಡಿ ಮೂರು ತಿಂಗಳ ಮೇಲಾಗಿದೆಯಾ?
ಹಾಂ.
ಇವಾಗ ಮಾ ಇವಾಗ ಮಾಡಿರೋದ.
ಅಲ್ಲ, ಗಿರೀಶ್ ಶೆಟ್ಟಿ ಕೆರೆ ಇವಾಗ ತಾನೇ
ಇವಾಗ
ಹಾಂ.
ಮಾಡ್ತಿರೋದು. ಗಿರೀಶ್ ಶೆಟ್ಟಿ ಕೆರೆ ಇವಾಗ ತಾನೇ ಮಾಡ್ತಿರೋದು.
ಇವಾಗ ಇಲ್ಲ ಅಲ್ಲಿ.
ಅಲ್ಲ, ಅದೊಂದು ಮಾತ್ರ.
ಗಿರಿಕೆರೆ ಏಳು,
ಹಾಂ.
ಊರೊಳಗಡೆ ಒಂದು ಮೂರು ಕಂಬ ಕ್ಲೀನ್ ಮಾಡಿಸ್ರಿ, ಮತ್ತೆ ಸಾಕಮ್ಮ ದೇವಸ್ಥಾನ ಮಾಡಿಸ್ರಿ, ಈ ಕಾಳಮ್ಮ ದೇವಸ್ಥಾನ ಮಾಡಿಸ್ರಿ.
ಅರಸನ ದೇವಸ್ಥಾನ ಏಳು, ಇಲ್ಲಿ ಇಲ್ಲಿ ಕಾಳಮ್ಮ ದೇವಸ್ಥಾನ ಏಳು, ಉಪ್ಪಿಗೆ ದೇವಸ್ಥಾನ ಅಲ್ಲೊಂದು ಏಳು, ನಮ್ಮ ಸ್ತಂಭದಲ್ಲಿ ಅದೊಂದು ಏಳು, ಜಗಸನ ರೋಡು ಅಲ್ಲಿ ಎರಡು ದಿನ.
ಇದು ಸರ್ ಪ್ಯಾಲೇಸ್ ಬಂದಿರೋದು.
ಊರೊಳಗೆ ಎಲ್ಲ
ಪಂಚಾಯತಿ
ಈಗ
ಊರೊಳಗೆ.
ಊರೊಳಗೆ ಎಲ್ಲ.
ಎನ್ ಎಮ್ ಆರ್ ಯಾವ್ದಕ್ಕೆ ತೆಗ್ದಿದ್ದಾರೆ ನೋಡಿ ಮೇಡಮ್.
ತೆಗಿತಾ ಇದ್ದೀನಿ ಸರ್.
ಎನ್ ಎಂ ಆರ್ ತೆಗ್ದಿರೋದು.
ಅದು ತೆಗೆದು ಕೊಡಿ.
ಸಾರ್, ಇದು ಇದು ಎನ್ ಎಮ್ ಆರ್ ಬಂದಿಲ್ಲ. ಅಲ್ಲಲ್ಲಿ ಕೆಲಸ ಮಾಡಿರೋದು ಕೆರೆದು ಎನ್ ಎಮ್ ಆರ್ ಬಂದಿದೆ. ಇಪ್ಪತ್ತ್ಮೂರು ದಿನ ಫೋನ್ ಅಮೌಂಟ್ ಮಾಡಿರೋದು, ಒಂದು ಮಾತು ತೆಗಿಲ್ಲ ಅದು.
ಈಗ ಹೇಳಿ ಹೇಳಿ ಏನು?
ಒಂದಿನ ಏ ಸ್ವಾಮಿ,
ಜಯ ಜಯಿಸ್ತಾರೆ, ಕೂಲಿ ಕೊಟ್ಟರೆ ಬೈತಾರೆ.
ಇರಿ ಇರಿ, ನೀವು ಇರಿ ಸ್ವಲ್ಪ.
ಕೂಲಿಗ ಇದು ಮಾಡಿ ಇದು ಮಾಡಿ ಅಂತ ಹೇಳೋದು ಸ್ವಾಮಿ.
ಹಾಂ.
ಮಾಡ್ದ ಪುನಃ ಎಲ್ಲನೂ ಮಾಡ್ಕೊಬಂದ, ಅಲ್ಲೂ ಮಾಡ್ದ.
ಹಾಂ. ಹಾಂ.
ಆಮ್ಯಾಕೆ ಬರ್ಲಿಲ್ವಲ್ಲಪ್ಪ ಅಂತ ನಮ್ಮ ಹುಡುಗನಿಗೆ ಹೇಳ್ದ ಮಹೇಶಂಗ.
ಹಾಂ. ಹಾಂ.
ಅವ ನಾನು ಹೇಳ್ತೀನಿ ಬನ್ನಿ ಅಂದ.
ಅವ್ರು ಎರಡು ಗಂಟೆ ಕಟ್ಟ ಚೇನ್
ಹಾಂ.
ಆ ಮೂರು ಸಲ ಬಂದು ಬಂದ.
ತಕೊಂಡಾರ ಸರ್.
ಆಗ ಬರೀ ಅವ್ನು ಬಂದು ಎಲ್ಲನೂ ಚೆಕ್ ಮಾಡುವ ಮಾಡಿರ್ತೀವಿ ನಾನು ಹೇಳ್ದೆ.
ಹಾಂ. ಅಲ್ಲ, ಇದು ಯಾವ್ದೋ ಕೆರೆ ಒಂದು ತಿಂಗಳಾಗಿರ್ಬೋದು, ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಮೂರು ತಿಂಗಳಾಗೈತೆ ಅಂತ ಹೇಳ್ತಾರೆ ಅವರು. ಮೂರು ತಿಂಗಳು ಯಾಕೆ ಚೆನ್ನ ಮಾಡ್ತಾ ಇದ್ದೀವಿ.
ಈಗ ಎನ್ ಎಮ್ ಆರ್ ತೆಗೆದ್ರೆ ಗೊತ್ತಾಯ್ತಲ್ಲ ಸರ್.
ಎಣ್ಣೆ ಮಾರ್ಕ ಎಲ್ಲ ಅವನು ಕೊಟ್ಟಿದ್ದಾನಂತ ಕೊಟ್ಟಿದ್ದಾನಂತ ಎಣ್ಣೆ ಮಾರ್ಕಲ್ಲಿ ಇವಕ್ಕೂ ಒಂದು ಎಣ್ಣೆ ಮಾರ್ಕ್ ತೆಗಿಯೋಕೆ ಇರಲಿಲ್ಲ.
ನಿಮ್ದು ಪಾಸ್ಬುಕ್ ಕೊಡಿ, ಪಾಸ್ಬುಕ್ ತಂದಿದ್ದೀರಾ?
ಅದು ಕೊಡ್ತೀರಿ ಬನ್ನಿ ಇವ್ರು ಹೇಳು ಹೇಳು ಎಲ್ಲ.
ಪಾಸ್ಬುಕ್ ಅಲ್ಲಿ ತಂದಿದ್ದಾರೆ ನೀವು?
ಕೊಡು, ಪಾಸ್ಬುಕ್ ಕೊಡಲ್ಲ ನೋಡು.
ಆ ಹುಡುಗಿ.
ಇದು ಕೆರೆ ಕೆಲಸ ಅಲ್ಲ ಸರ್, ಪಂಚಾಯತಿ ಕೆಲಸ
ಪಾಸ್ಬುಕ್ ಎಲ್ಲ ನೋಡಿ, ಪಾಸ್ಬುಕ್ ಐತೆ.
ನಿಮ್ಮದು ಪಾಸ್ಬುಕ್ ಕೊಡಿ.
ಮಾಡ್ಸಿದ್ರು.
ತಗೊಳ್ಳಿ, ಇದು ಯಾವ್ದು ಪಾಸ್ಬುಕ್ ಕೊಟ್ಟು.
ನಮ್ಗೆ ಬಿಲ್ಲು ಮಾಡಿಸಿಲ್ಲ, ಹಿಂಸು ಮಾಡಿಲ್ಲ. ಬನ್ನಿ.
ಅಲ್ಲಿ ಕೊಡಿ.
ಪಂಚಾಯತಿ ಕೆಲಸದ್ದು ಬೇರೆ ದುಡ್ಡು ಬರುತ್ತೆ.
ಇಸ್ಕೊಡು ರವಿ.
ಈ ಈ.